Okay, all the very best to Mukta Manasu. ಆ, ಒಳ್ಳೇದಾಗ್ಲಿ ಮುಕ್ತ ಮನಸ್ಸು ತಂಡಕ್ಕೆ. ಆ, ಒಂದು ಸುಂದರವಾದ ಅಡಿಬರಹ ಇದೆ, ಕೇಳದೆ ನಿಮಗೀಗ ಅಂತ ಒಂದು ಪ್ರೇಮ ಕಥೆಯನ್ನ ಒಂದು ನವ ಜೋಡಿ ಹೊತ್ತು ತರ್ತಿದ್ದಾರೆ. ಎಸ್ ಎಲ್ ಜೆ ಪ್ರೊಡಕ್ಷನ್ಸ್ ಅಡಿ ಮೂಡಿ ಬರ್ತಿರುವಂತಹ ಸಿನಿಮಾ, ರಂಗಶೇಖರ್ ಅವರ ನಿರ್ದೇಶನ, ವೆಂಕಟೇಶ್ ಬೋರೆ.
ಆ, ಕಲಾವಿದರಲ್ಲಿ ಅಭಿನಯದ ಕೊರತೆ ನನಗೇನು ಕಾಣಿಸ್ತಿಲ್ಲ. ಆ, ಮನಸ ಕಾಯ ವಾಚ ಕೆಲಸ ಮಾಡಿದ್ದಾರೆ ಅಂತಲ್ಲ ಅನ್ಸುತ್ತೆ. ಅನ್ನದಾತರ ದುಡ್ಡನ್ನ ಕಂಜೂಸ್ತನ ಮಾಡ್ದಂಗೆ ಖರ್ಚು ಖರ್ಚು ಮಾಡಿದ್ದಾರೆ ಅಂತಲೂ ಕಾಣಿಸುತ್ತೆ. ಗುಣಮಟ್ಟ ಅಥವಾ ಅದು ಸಂಬಂಧಪಟ್ಟ ಕ್ವಾಲಿಟಿ ಅಂತ ಏನು ಅಂದ್ಕೋತೀವಿ, ಸಿನಿಮಾ ಅಥವಾ ಕಥೆ ಏನು ಕೇಳುತ್ತೆ ಅದನ್ನು ನೀಡಿದ್ದಾರೆ ನಿರ್ಮಾಪಕರು ಅಂತ ಅನ್ಸುತ್ತೆ ಸಿನಿಮಾ ನೋಡಿದ ಮೇಲೆ. ಇದೆಲ್ಲವನ್ನೂ ಕೂಡ ನಿರ್ದೇಶಕ ಸದ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ. ಇನ್ನು ಅವರ ಪ್ರಯತ್ನವೆಲ್ಲ ಮುಗಿದೋಗಿದೆ. ಅವ್ರ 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 ಸೈಡ್ ಏನೆಲ್ಲ ಮಾಡ್ಬೋದು ಆ ಕೆಲಸ ಎಲ್ಲ ಮಾಡಿ ಮುಗಿಸಿದ್ದಾರೆ. ಅದು ಗುಣಮಟ್ಟದ ಕೆಲಸವಾಗಿ ಕಾಣುತ್ತೆ, ಅವ್ರ ಕ್ರಿಯಾಶೀಲತೆ ಕಾಣುತ್ತೆ. ಇನ್ನು ನಮ್ಮ ಮಾಧ್ಯಮದ ಜನ ಅದನ್ನು ಕನ್ನಡದ ಮನಸ್ಸುಗಳಿಗೆ ತಲುಪಿಸುವ ಕೆಲಸನ ನಾವು ಮಾಡಬೇಕು. ಅದಲ್ಲದೆ ಇಲ್ಲಿ ಅನೇಕರು ಹಸಿನ ರೀತಿಲಿ ಎಲ್ಲರೂ ಕೂಡ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಕ್ರಿಯರಾಗಿರ್ತೀರಿ. ಅತಿ ಹೆಚ್ಚು ಚಾಲ್ತಿಲಿರ್ತಕ್ಕಂಥದ್ದು ಈಗ ಸದ್ಯಕ್ಕೆ ಅವೇ. ಯಾಕೆಂದರೆ ಯಾರ ಮೇಲೆ ಟಿ ವಿ ಓಡ್ತಿದ್ರು ಕೂಡ ಟಿ ವಿ ನೋಡ್ತಾರೆ ಇಲ್ಲ ಗೊತ್ತಿಲ್ಲ, ಫೋನ್ ನೋಡ್ತಾ ಕೂತಿರ್ತೀವಿ. ಅದೆಲ್ಲ ರೀಲ್ಸ್ ಬರ್ತಿರುತ್ತೆ, ಅದೆಲ್ಲ ಕಾಮಿಡಿ ಬಿಟ್ಟು ಬರ್ತಿರುತ್ತೆ, ಯಾವುದೋ ಸಿನಿಮಾ ಸುದ್ದಿ ಬರ್ತಿರುತ್ತೆ, ಎಲ್ಲೋ ರಾಜಕೀಯ ಸುದ್ದಿ ಬರ್ತಿರುತ್ತೆ. ಹಾಗೆ ತಮ್ಮ ಅನಿಸಿಕೆಯನ್ನು ತಮ್ಮ ವಾಲ್ನಲ್ಲಿ ಬರ್ಕೊಂಡ್ರೆ ಬಹುಶಃ ಅದು ನಿಮ್ಮಲ್ಲಿ ಕಡಿಮೆ ಒಂದು ಐದು ಸಾವಿರ ಜನ ಆರು ಸಾವಿರ ಜನ ಸದಸ್ಯರಿರ್ತಾರೆ. ಅವರು ತಲುಪುವ ಮೂಲಕ, ಅವರ ಮೆಚ್ಚುಗೆ ಹಾಕುವ ಮೂಲಕ ಲಕ್ಷಾಂತರ ಜನಕ್ಕೆ ತಲುಪುವ ಅವಕಾಶಗಳಿದೆ. ಅದು ಸದ್ಬಳಕೆ ಆಗಬೇಕು. ಯಾಕೆಂತಂದರೆ ಈ ಕನ್ನಡ ಸಿನಿಮಾಗಳಿಗೆ, ಕನ್ನಡ ಸಿನಿಮಾ ಅಂತಲ್ಲ, ಈ ದೇಶದ ಎಲ್ಲ ಸಿನಿಮಾಗಳು ಕೂಡ ಇವಾಗ ಪ್ರೇಕ್ಷಕರನ್ನ ಕಳ್ಕೊತಿದ್ದೀವಿ. ಅದು ಯಾಕೆ ಅಂತ ಗೊತ್ತಾಗ್ತಿಲ್ಲ. ವರ್ಷದಲ್ಲಿ ಎರಡು ಸಿನಿಮಾ ಅಥವಾ ಮೂರು ಸಿನಿಮಾ ಗಳಿಸಿದ್ರೆ ಅತಿ ಹೆಚ್ಚು ಪುಣ್ಯ ಮಾಡಿದ್ದೀವಿ ಅಂತ ಅನಿಸುತ್ತೆ. ಇನ್ನು ಬರುವ ಬಹುತೇಕ ಸಿನಿಮಾಗಳು ಸೋಲ್ತಿದ್ದಾವೆ. ಸೋತಿರೋವೆಲ್ಲವೂ ಕೆಟ್ಟ ಸಿನಿಮಾಗಳು ಅಂತಲೂ ನಾನು ಹೇಳಲ್ಲ, ಅಥವಾ ಗೆದ್ದಿರೋ ಎಲ್ಲ ಸಿನಿಮಾಗಳು ಒಳ್ಳೆ ಸಿನಿಮಾಗಳು ಅಂತಲೂ ನಾನು ಹೇಳಲ್ಲ. ಯಾವುದೇ ಕಾರಣಕ್ಕೆ ಗೆದ್ದಿರ್ತವೆ ಅಷ್ಟೇ ಗೆದ್ದಿರೋ ಸಿನಿಮಾ. ಸೋತಿರೋ ಸಿನಿಮಾ ಯಾವುದೋ ಕಾರಣಕ್ಕೆ ಸೋತಿರುತ್ತೆ, ಅದನ್ನು ನಿರ್ಮಾಪಕರು ಸರಿಯಾಗಿ ರೀಚ್ ಮಾಡೋಕ್ಕಾಗದೇ ಇರ್ಬೋದು, ಜನಕ್ಕೆ ತಲುಪ್ಸೋಕ್ಕಾಗ ಸೋತಿರ್ಬೋದು, ಅಥವಾ ಅವರ ಆರ್ಥಿಕ ಮುಗ್ಗಟ್ಟಿರ್ಬೋದು, ಅಥವಾ ಬೇರೆ ಬೇರೆ ಈ ಥರದ ಅನೇಕ ಆಯಾಮಗಳಲ್ಲಿ ಸಿನಿಮಾ ಸೋತಿರ್ಬೋದು. ಸಿನಿಮಾ ಸೋಲ್ತು ಅಂದ ತಕ್ಷಣ ಅದಕ್ಕೇನು ಕೆಟ್ಟ ಸಿನಿಮಾಗಳಲ್ಲ. ಈಗೇನು ಗೆದ್ದಿರೋ ಸಿನಿಮಾ ಎಲ್ಲವೂ ಕೂಡ ಒಳ್ಳೆ ಸಿನಿಮಾಗಳೇನು ಆಗಿರಲ್ಲ. ಅದು ಗೆಲ್ತು, ಚೆನ್ನಾಗಿತ್ತು, ಓಡ್ತು ಅನ್ನೋದು ಬೇರೆ.
ಚೆನ್ನಾಗಿದ್ದು ಸೋಲ್ತು ಅನ್ನೋದು ನೋವು ಬೇರೆ, ಈ ಥರ ಎಲ್ಲವೂ ಇರ್ತವೆ. ಮಾಧ್ಯಮದ ನನ್ನ ಪ್ರತಿನಿಧಿಗಳು ದಯವಿಟ್ಟು ಕನ್ನಡದ ಸಿನಿಮಾಗಳು ಮುಂಚೆಯಿಂದಲೂ ಕೆಲಸ ಮಾಡ್ತಿದ್ದೀರಿ, ಅವನ್ನು ಪ್ರಮೋಟ್ ಮಾಡೋ ಮೂಲಕ, ಅದು ಹೊಸಬರುಗಳನ್ನಂತೂ ಪ್ರೋತ್ಸಾಹಿಸುವ ಮೂಲಕ ಕೆಲಸ ಮಾಡ್ತಾನೆ ಬಂದಿದ್ದೀರಿ. ಆ ಆ- ಆ- ಆ ಕಾಯಕ ಈಗಲೂ ಮುಂದುವರಿಲಿ. ಆ, ಬಹುಶಃ ಈ ಸಿನಿಮಾದಲ್ಲಿ ಏನೂ ಕೊರತೆ ಇಲ್ಲ ಅಂತ ಅನ್ಸುತ್ತೆ ನನಗೆ ಅದನ್ನು ನೋಡಿದ ಮೇಲೆ. ಅದು ಜನಕ್ಕೆ ಮುಟ್ಟಿಸುವ ಕೆಲಸ ಆಗಲಿ, ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.
Thank you so much Krishna.
ಮಾಧ್ಯಮ ಮಿತ್ರರಿಗೆ, ದೃಶ್ಯ ಮಾಧ್ಯಮದವರಿಗೆ ಹಾಗೂ ನಮ್ಮ ಸಿನಿಮಾಕ್ಕೆ ಅಭಿನಯಿಸಿದಂಥ ಎಲ್ಲ ಕಲಾವಿದರಿಗೂ, ಇಲ್ಲಿ ಬಂದಿರುವಂಥ ಎಲ್ಲ ಆತ್ಮೀಯರಿಗೂ ಅಲ್ಲಿರುವಂಥ ಮತ್ತು ವೇದಿಕೆಯಲ್ಲಿ ನಮ್ಮ ಅಲಂಕರಿಸಿದಂಥ ಎಲ್ಲ ನಾಯಕರಿಗೂ, ಕಲಾವಿದರಿಗೂ, ತಂತ್ರಜ್ಞರಿಗೂ ಎಲ್ಲರಿಗೂ ನನ್ನ ಪ್ರಣಾಮ ಸಲ್ಲಿಸ್ತಾ ಇದ್ದೀನಿ. ಇದೊಂದು ಪ್ರೇಮ ಕಥೆಯುಳ್ಳ ಒಂದು ಸಿನಿಮಾ, ಮುಕ್ತ ಮನಸ್ಸು. ಅವರಲ್ಲಿ ಯಾವುದೇ ತರಹದ ಕಲ್ಮಶವಿಲ್ಲದಂಥ ಪ್ರೀತಿ ಹೇಗೆ ಕೊನೆ ತನಕ ಉಳ್ಕೋತದೆ, ಹೇಗಿರ್ತದೆ ಅನ್ನೋ ಒಂದು ನಡೆಯುವಂಥ ಕತೆ. ಇಲ್ಲಿ ಒಬ್ಬ ಆಟೋ ಡ್ರೈವರ್ ಇರ್ತಾನೆ, ಅದ್ರ ಜೊತೆಲಿ ಇವರೆಲ್ಲ ಕ್ಯಾರಿ ಮಾಡ್ತಾ ಇರ್ತಾರೆ. ಆಗ ಹೀರೋಯಿನ್ ಸದಾ ಊರ ಹಳ್ಳಿಯಿಂದ ಪೇಟೆಗೆ ಓದೋಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಇಬ್ಬರಿಗೂ ಪ್ರೀತಿ ಹುಟ್ಕೋತದೆ. ಹುಟ್ಟಾದ್ಮೇಲೆ ಅವರು ಕೊನೆ ತನಕ ಮನೇಲಿ ವಿರೋಧ ಆಯ್ತದ, ಏನಾಗ್ತೋ, ಯಾವ ಥರ ಆಯ್ತೋ ಅನ್ನೋದು ಕೊನೆಗೆ ಈ ಮುಕ್ತ ಮನಸ್ಸುಗಳು ಜೋಡಿ ಹಾಕ್ತಾವ ಅನ್ನೋದು ಕೊನೆ ಕುತೂಹಲದ ಕೇಳಿಸುವಂಥ ಒಂದು ಕತೆ ತಗೊಂಡು ಹೋಗ್ತಾ ಇದ್ವಿ. ಈ ಹಾಡುಗಳು ಸಾಹಿತ್ಯವನ್ನು ನಾವೇ ಬರೆದ್ವಿ. ಹಾಗೆ ಮುನಿಮುನಿ ಸರ್ ಒಳ್ಳೆ ಮ್ಯೂಸಿಕ್ ಸಂಗೀತ ಕೊಟ್ಟಿದ್ದಾರೆ. ನಮ್ಮ ಕೊರಟೆ ಸರ್ ಒಳ್ಳೆ ಸಾಹಸ ಮಾಡಿಕೊಟ್ರು. ಅರ್ಜೆಂಟ್ ಅರ್ಜೆಂಟಲ್ಲಿ ನಾವು ಅವ್ರನ್ನ ಕರ್ಕೊಂಡ್ವಿ, ಕರೆದಾಗ ಮಾಡಿಕೊಟ್ರು ಅವರು. ಬೆಳಗ್ಗೆ ಶೂಟಿಂಗ್ ಇತ್ತು, ರಾತ್ರಿ ಫೋನ್ ಮಾಡಿದ್ವಿ, ಸರ್ ಹಿಂಗಿದೆ ನಮಗೆ ಮಾಡಿಕೊಡ್ಬೇಕಾಯ್ತು ಅಂತ ಅಂದ್ಬಿಟ್ಟು. ಆಗ ಬಂದು ರಾತ್ರಿ ಬಂದು ಬೆಳಗ್ಗೆಲ್ಲ ರೆಡಿಯಾಗಿ ರೆಡಿ ಶೂಟ್ ಮಾಡಿಕೊಟ್ರು. ಒಂದು ವಾರ ಇತ್ತು. ಹಾಗೆ ನಮ್ಮ ಕ್ಯಾಮ್ರಾಮ್ಯಾನ್ ಅವರು ರವಿ ಸರ್ ಅವರು ಒಳ್ಳೆ ಮಾಡಿದ್ದಾರೆ. ನಮ್ಮ ಸತ್ಯ ಅವರು ಮತ್ತು ಪ್ರಮೋದ್ ಅವರವರು ಒಳ್ಳೆ ಕೊರಿಯೋಗ್ರಫಿ ಮಾಡಿದ್ದಾರೆ. ನಮ್ಮ ಇದಕ್ಕೆಲ್ಲ ಕಾರಣ ನಮ್ಮ ಪ್ರೊಡ್ಯೂಸರ್ ಸರ್ ವೆಂಕಟೇಶ್ ಅವರು, ಬೋರೇಗೌಡರು, ಲೋಕೇಶ್ ಅವರು ಎಲ್ಲರೂ ಸಹಕಾರ ಮಾಡಿ ನಾವು ಗೇಲ್ ಬೇಕು ಅಂದಾಗ ಅದು ನಾವು ಕಡಿಮೆ ಬಂಡವಾಳದಲ್ಲಿ ಲೋ ಬಜೆಟ್ ಮಾಡಬೇಕು ಅಂತ ಹೊರಟ್ವಿ. ಅದು ಬೇರೆ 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 ಥರ ಹೋಗಿ ಒಂದು ಹಂತಕ್ಕೆ ತಲುಪ್ತು. ಅದನ್ನು ಮಾಡಿದ್ವಿ. ಅದನ್ನು ನೋಡಿ ನಮ್ಮನ್ನು ಬೆಳೆಸಬೇಕು ಹೊಸ ಟೀಮ್ನ ಅನ್ನೋದು ಎಲ್ಲ ಮಾಧ್ಯಮರಿಗೆ, ಒಂದು ಸ್ನೇಹಿತರಿಗೆ, ಕಲಾವಿದರಿಗೆ ಎಲ್ಲರಿಗೂ ನಾವು ಕೇಳ್ಕೊತಾ ಇದ್ದೀವಿ. ಎಲ್ಲ ನಿಮ್ಮ ಕಡೆಯಿಂದಲೇ ಜಾಸ್ತಿ ನಮಗೆ ಪ್ರಚಾರ ಆಗಬೇಕಾಗಿರೋದು ಅದೇ. ಹಾಗಾಗಿ ನಮ್ಮ ಕೃಷ್ಣೇಗೌಡ ಸರ್ಗೆ ಈ ಮೊನ್ನೆ ಫೋನ್ ಮಾಡಿದೆ, ಸರ್ ಹಿಂಗಿದೆ ಬರಬೇಕು ಅಂತ. ಇದು ಕಾರ್ಯಕ್ರಮ ಅಷ್ಟೇ, ನಾವು ಈಗ ನೆಕ್ಸ್ಟ್ ನಾಲ್ಕೈದು ದಿನ ಹಿಂದೆ ನಾವು ಪ್ಲಾನ್ ಮಾಡ್ಕೊಂಡಿದ್ದು ಮಾಡಬೇಕು ಅಂತಾಗ. ಹಾಗಾಗಿ ದಯವಿಟ್ಟು ಫೋನ್ ಮಾಡಿದ್ವಿ, ಸರ್ ಅವ್ರು ಎಲ್ಲೆಲ್ಲೋ ಇದ್ರು, ಕಷ್ಟಪಟ್ಟು ಎಲ್ಲೋ ಇದ್ರು, ಇವತ್ತು ಮಡಿವಾಳದಲ್ಲಿದ್ದರು, ಅದನ್ನು ಬರಲೇಬೇಕು ಅಂತ ಕರೆಸ್ತೀವಿ. ಬಂದಿದ್ದಾರೆ. ಒಂದು ನಮಗೆ ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ಇವತ್ತು ನಮಗೆ ಪ್ರೋತ್ಸಾಹ ಮಾಡಿ ನಮಗೆ ಸಲಹೆಯನ್ನು ನೀಡಿದ್ದಾರೆ. ಅವ್ರಿಗೆ ಧನ್ಯವಾದ ಮಾಡ್ತಾ ಅದೆಲ್ಲರಿಗೂ ನನ್ನ ಪ್ರಣವಳ್ಳಿ ಈ ಸಿನಿಮಾ ನೋಡಿ ಸಕ್ಸಸ್ ಮಾಡಿ ಅನ್ನೋದನ್ನು ಕೇಳ್ಕೊತಾ ಇದ್ದೀನಿ.
ಇಲ್ಲ ಸರ್, ಇದು ನನ್ನ ಮೊಟ್ಟ ಮೊದಲ ಸಿನಿಮಾ. ನಾನು ರಂಗಮೂರಿ ಕಲಾವಿದ. ಮೈಸೂರಿನ ರಂಗಾಯಣದ ಮೈಮ್ ರಮೇಶ್ವರ ಜಿ ಪಿ ಆರ್ ರಂಗತಂಡದಲ್ಲಿ ಸಕ್ರಿಯವಾಗಿ ಇಪ್ಪತ್ತೈದು ವರ್ಷಗಳ ಕಾಲ ನಾನು ಅವರ ಕೆಲಸಕ್ಕಾಗಿಲ್ಲ. ನಾನು ನಾನು ಈ ಕೆಲಸದ ಬಗ್ಗೆ ನಮ್ಮ ತಂಡದ ನಡೀತಾ ಇದೆ ಅಲ್ಲಿ ಅನ್ಬಾರ್ದು. ಅದಾದ್ಮೇಲೆ ನಾನು ಡಿ ಎಫ್ ಟಿ ಮುಗಿಸ್ದೆ, Doctor Rajkumar film institute Mysuru. ಅಲ್ಲಿ ನಾನು ಎರಡು ವರ್ಷಗಳ ಕಾಲ ಡಿ ಎಫ್ ಟಿಯನ್ನು ಮುಗಿಸಿ ಆನಂತರ ನಾವು ಸುಮಾರು ವರ್ಷಗಳ ಸಣ್ಣ ಸಣ್ಣ ಕಾರ್ಯ ಇದು ಶಾರ್ಟ್ ಮೂವಿಗಳವರೆಗೆ ಇದನ್ನು ಮಾಡಿದ್ದೀನಿ. ನಾನು ನಾಟಕರನಾಗಿ, ನಾಟಕ ನಿರ್ದೇಶಕನಾಗಿ ಹದಿನೈದಕ್ಕೆ ಹೆಚ್ಚು ನಾಟಕಗಳನ್ನು ಬರೆದಿದ್ದೀನಿ. ಎಲ್ಲ ಲೈಬ್ರರಿಯಲ್ಲೆಲ್ಲ ಇದೆ. ಆ ಒಂದು ಅಡಿಪಾಯದಿಂದ ಇವತ್ತು ನಾನು ಸಿನಿಮಾ ಮಾಡೋಕ್ಕೆ ಸಾಧ್ಯ ಆಯಿತು. Thank you sir. Sir sir ಕಲಾವಿದರು ಸೋಬ್ರ ಇದ್ದಾರೆ ಸರ್. ಅಂದರೆ ಹೆಚ್ಚಿನ ಅಂಶ ನಮ್ಮ ರಂಗಭೂಮಿ ಕಲಾವಿದರನ್ನ ಜಾಸ್ತಿ ಹಾಕೊಂಡಿದ್ದೇನೆ. ಹಾಗಾಗಿ ನಮ್ಮ ಮೋಹನ್ ರಂಗನಾಥ್ ಅವರು ಡಿ ಕೆ ಟಿ ಅವರು ಡಿ ಜೋಡಿ ಹೈದರಾಬಾದಲ್ಲಿ ಡ್ಯಾನ್ಸ್ ಇವಾಗ ಮಾಡ್ಕೊಂಡು ಬಂದರು. ಡಿ ಕೆ ಟಿಯಲ್ಲಿ ಇದ್ದರು ಐದನೇ ಸೀಸನಲ್ಲಿ. ಮತ್ತು ಮಾನ್ಯ ಅವರು ಅವರು ಒಂದು ಎರಡು ಮೂರು ಸಿನಿಮಾ ಮಾಡಿದ್ರು. ಅವರು ಅವ್ರು ಕೇಳ್ಕೊಂಡು ಅವರು ಮಾಡಿಕೊಟ್ರು. ಅಚ್ಚುಕಟ್ಟಾಗಿ ಅವರು ನಮ್ಮ ಸಿನಿಮಾದಲ್ಲಿ ಸಹಕಾರ ಮಾಡಿ ಸಿನಿಮಾ ಮಾಡಿಸಿದ್ದಾರೆ, ನಟನೆ ಮಾಡಿದ್ದಾರೆ ಸರ್. ಶೂಟಿಂಗು ನಮ್ಮ ಮಂಡ್ಯ ಹಾಗೂ ಮೈಸೂರು ನಗರ ಮತ್ತು ಹಳ್ಳಿಗಳ ಸುತ್ತಮುತ್ತಲಲ್ಲಿ ಮಾಡಿದ್ವಿ ಸರ್. ಏಕೆ ದೂರ ಹೋಗೋಕ್ಕಾಗಿಲ್ಲ, ಹಾಗಾಗಿ ನಾವು ಎಷ್ಟು ಬೇಕು ಈ ಸಿನಿಮಾಕ್ಕೆ ಅಂತ ಎಲ್ಲ ಅಷ್ಟು ಮೂಲಕ ಮಾಡ್ಕೊಂಡಿವಿ ಸರ್. ಸರ್ ನೆಕ್ಸ್ಟ್ ಮಂತ್ ಸರ್, ನಾವು ಹನ್ನೆರಡನೇ ತಾರೀಕು, ಏಪ್ರಿಲ್ ಹನ್ನೆರಡನೇ ತಾರೀಕು ಬಿಡುಗಡೆ ಮಾಡ್ಬೇಕಂತ ಪ್ಲಾನ್ ಹಾಕೊಂಡಿದ್ದೀವಿ ಸರ್.
ಸಿನಿಮಾ ಯಾವ ಸ್ಟೇಜಲ್ಲಿ ಇದೆ
ಎಲ್ಲ ಎಲ್ಲ ಥಿಯೇಟರ್ ಓಡಾಟ ನಡೀತಾ ಇದೆ.
ಸರ್? ಏನೋ ಕೇಳಿದ್ರು ನೋಡಿ ಅವರು ಸರ್, ಪೊಲಿಟಿಕಲ್ ಎಲ್ಲ ಇದೆ ಅಂತ.
ಹೌದು, ಇದೆ ಸರ್, ಎಲ್ಲ ಆಯ್ತದೆ. ಅವ್ರು ಮಾಡಿದ್ರು ಸರ್.
ಎಲ್ಲರಿಗೂ ನಮಸ್ಕಾರ. ಮುಕ್ತ ಮನಸ್ಸು ಮಾಡಬೇಕಾದ್ರೆ ನಿರ್ಮಾಪಕರು ನಿರ್ದೇಶಕರು ಫಸ್ಟ್ ಫೋನ್ ಮಾಡಿದ್ರು. ಸೊ ನಾಳೆ ಶೂಟ್ ಇಟ್ಕೊಂಡು ನೈಟ್ ನಾನು ಶೂಟಲ್ಲಿದ್ದೆ. ನೈಟ್ ಶೂಟಿಂಗ್ ಇದೆ, ನಾಳೆ ಶೂಟಿಂಗ್ ಮುಗಿಸ್ಕೊಂಡು ಬಂದ್ಬಿಡಿ ಸರ್, ಶೂಟ್ ಮಾಡೋಣ ಅಂದರು. ಹೋಗಿದ್ದೆ, ಬಜೆಟ್ ಹೇಳಿದೆ. ಸರ್ ನಮ್ಮದು ಚಿಕ್ಕ ಸಿನಿಮಾ ಮಾಡ್ತಾಯಿದ್ದೀವಿ ಸರ್, ಅಷ್ಟೊಂದು ಬಜೆಟ್ ಇಲ್ಲ, ಸೊ ನಮ್ಗೆ ಸಹಕಾರ ಮಾಡಿ ಅಂದರು. ನಾನೇ ಸರ್ ಬಜೆಟ್ ಅನ್ನಲ್ಲ ಸರ್, ಸಿನಿಮಾ ಚೆನ್ನಾಗಿ ಬರಬೇಕು ಅಂದರೆ ಸೊ ನಾವು ಅದಕ್ಕೆ ಬಜೆಟ್ ಹಾಕೊಂಡೆ ಸಿನಿಮಾ ಮಾಡಬೇಕು. ಸುಮ್ಮನೆ ಏನೋ ಮಾಡ್ತೀವಿ ಬರ್ತೀವಿ ಟೈಮ್ ಪಾಸ್ಗೆ ಫೈಟ್ ಮಾಡೋಗ್ತೀನಿ ನಾನು, ಹಂಗೆ ತುಂಬ ಜನ ಬರ್ತಾರೆ. ಬಟ್ ತುಂಬ ಚೆನ್ನಾಗಿ ನೀಟಾಗಿ ಮಾಡಬೇಕು ಅಂದ್ರೆ ಹಿಂಗೆಲ್ಲ ಖರ್ಚಾಗ ಸರ್, ಸೆಟ್ ಹಾಕಬೇಕು ಅಂತ ಹೇಳಿದೆ. ಅಲ್ಲಿ ಮೈಸೂರಲ್ಲಿ ದೇವಸ್ಥಾನ ಹತ್ರ ಒಂದು ಸೆಟ್ ಹಾಕಿದ್ರು. ಒಂದು ತ್ರೀ ಡೇಸ್ ವರ್ಕ್ ಮಾಡಿದ್ವಿ, ಎಲ್ಲ ಡಬಲ್ ಕ್ಯಾಮ್ರಾ ಇಟ್ಕೊಂಡು. ತುಂಬ ನಾನು ಏನು ಕೇಳಿದ್ನೋ ಅದು ನಿರ್ಮಾಪಕರು ನನಗೆ ಅಚ್ಚುಕಟ್ಟಾಗಿ ನೀಟಾಗಿ ಏನು ಬೇಕೋ ಎಲ್ಲ ಸಹಕರಿಸಿದ್ದಾರೆ. ನಿರ್ದೇಶಕರ ಕತೆಗೆ ಏನು ಬೇಕೋ ಅದು ನಾನು ಕಂಪೋಸ್ ಮಾಡಿದ್ದೀನಿ. ನಾನು ಕಂಪೋಸ್ ಮಾಡೋಕ್ಕೆ ತಕ್ಕನಾಗೆ ನಾಯಕ ನಟನಾದ ಮೋಹನ್ ಅವರು ತುಂಬ ನನ್ನ ಜೊತೇಲಿ ಇದು ಮಾಡಿದ್ದಾರೆ. ನಾನು ಯಾವುದು ಡೂಪ್ ಇಲ್ದೇ ಅವ್ರು ಒರ್ಜಿನಲಾಗಿ ಅವ್ರ ಕೈಯಲ್ಲೇ ಮಾಡಿಸಿದ್ದೀನಿ. ಬಟ್ ತುಂಬ ರಿಸ್ಕ್ ತೊಗೊಂಡು ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಎರಡು ಆ್ಯಕ್ಷನ್ ಇರೋದ್ರಿಂದ ಅದ್ರ ಜೊತೆ ವಿಲನ್ಗಳು ಎಲ್ಲ ಹೊಸಬರಾದ್ರೂ ಸ್ವಲ್ಪ ಆ್ಯಕ್ಷನ್ ಬಗ್ಗೆ ಗೊತ್ತಿಲ್ಲದ್ರು ಸೊ ಆ್ಯಕ್ಷನ್ ಮಾಡಿಸಿದ್ದೀನಿ. ನೀಟಾಗಿ ಬಂದಿದೆ, ಅಚ್ಚುಕಟ್ಟಾಗಿದೆ. ಸಿನಿಮಾ ಕತೆ ಏನು ಬೇಕೋ ಅದು ಮಾಡಿಕೊಟ್ಟಿದ್ದೀನಿ. ಎರಡು ಮಾತು ಮಾಡೋದಕ್ಕೆ ನಿರ್ಮಾಪಕರಿಗೂ ಮತ್ತು ಈ ಚಿತ್ರತಂಡದವ್ರಿಗೂ ನಮಸ್ಕಾರ.
Thank you so much sir.
Vaishakh Shashidhar ಈ ಸಿನಿಮಾ ಸಾಂಗ್ಸ್ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ನಾನು ಮಾಡಿದೆ. ಅವ್ರು ಸ್ವಲ್ಪ ಆ ಟೈಮಲ್ಲಿ ಬಿಸಿ ಇದ್ರಿಂದ ಬ್ಯಾಕ್ಗ್ರೌಂಡ್ ಸ್ಕೋರ್ ನಾನು ಮಾಡಿದೆ. ಸಿನಿಮಾ ಚೆನ್ನಾಗಿದೆ. ಓವರ್ ಆಲ್ ಟ್ರೈಲರ್ಗಿಂತ ಸಿನಿಮಾ ಚೆನ್ನಾಗಿದೆ. ಸಿನಿಮಾದ ಲವ್ ಎಪಿಸೋಡ್ ತುಂಬ ಚೆನ್ನಾಗಿದೆ ಸರ್. ಅಷ್ಟೇ, thank you sir. ಅಷ್ಟೇ ಸರ್. ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದು ಏನು ಮಾತಾಡೋದು ಸರ್? ಸರ್ ಸಾಂಗು ಆರು ಸಾಂಗ್ ಎಷ್ಟು ಸಾಂಗ್ ಮಾಡಿದೆ ಸರ್? ಐದು ಸಾಂಗ್ ಮಾಡಿದೆ ಸರ್. ವೈಶಾಖ್ ಶಶಿಧರ್ ಸಾಂಗ್ಸ್ ಮಾಡಿರೋದು ಸರ್, ಮೈಸೂರಿನವರೇ music director.
Okay, thank you Vinu Manasu ಮಾತು.
ಎಲ್ರಿಗೂ ನಮಸ್ಕಾರ. ನಾನು ಇದೇ ಫಸ್ಟ್ ಟೈಮ್ ಮಾತಾಡ್ತಾ ಇರೋದು. ದಯವಿಟ್ಟು ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ಕ್ಷಮೆ ಇರಲಿ ಅಂತ ಮೊದಲೇ ಕೇಳ್ಕೊತಾ ಇದ್ದೀನಿ. ಇದು ಮ ನಮ್ಮದು ಮೊದಲನೇ ಸಿನಿಮಾ ಮಾಡ್ ಮಾಡಿರೋದು. ಅದಕ್ಕೆ ಹೆಚ್ಚಿಗೆ ಸಹಕಾರ ನಿಮ್ಮಿಂದ ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ನಮ್ಮ ಸ್ನೇಹಿತರು ಲೋಕೇಶ್ ಮತ್ತು ಬೋರೇಗೌಡರು ಇದಕ್ಕೆ ತುಂಬಾ ನನಗೆ ಹೆಲ್ಪ್ ಮಾಡಿದ್ದಾರೆ. ಹಾಗೂ ನಮ್ಮ ಡೈರೆಕ್ಟ್ರು ಇದಕ್ಕೆ ಹಾಕಿರೋ ಎಫೆಕ್ಟ್ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಹಾಕಿದ್ದಾರೆ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊತೀನಿ. ಇಷ್ಟು. ನಾವು real estate business.
Thank you.
Hello, ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಲೋಕೇಶ್ ಅಂತ, ಮೈಸೂರವರು. ಎಲ್ಲರಿಗೂ ನಮಸ್ಕಾರ.
ಮಾತಾಡ್ತೀರಾ? ಇಲ್ಲ. Okay, thank you.
ಎಲ್ರಿಗೂ ನಮಸ್ತೆ. ಮೋಹನ್ ಸರು ಅವ್ರ ಬಗ್ಗೆ ಹೇಳಲೇಬೇಕು. ಕರ್ನಾಟಕದಲ್ಲಿ ಇವತ್ತಿನ ದಿವಸ ಚಾನ್ಸ್ಗೆ ಅಂತ ಸಿಕ್ಕಾಪಟ್ಟೆ ಸಾಕಷ್ಟು ಜನ ಅಲಿತಾರೆ. ಆದರೆ ಇವ್ರಿಗೆ ಹೈದ್ರಾಬಾದಲ್ಲಿ ಒಂದು ಅವಕಾಶ ಸಿಕ್ಕಿ ಅವ್ರ ಯಶಸ್ಸನ್ನ ಪಡ್ಕೊಂಡು ಇಲ್ಲಿ ಯಾರು ಕರ್ನಾಟಕದಲ್ಲಿ ಒಂದು ಹುಡುಗ ಇಷ್ಟು ಮಟ್ಟಿಗೆ ಡ್ಯಾನ್ಸ್ ಆಡ್ತಾರೆ ಅಂತ ರೆಕಗ್ನೈಸ್ ಮಾಡಿದ್ದೆ. ಆ್ಯಕ್ಚುಲಿ ನಾನು ಇವ್ರನ್ನ ನೇರವಾಗಿ ನೋಡೇ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಕರ್ನಾಟಕದವ್ರು ಅಂತ ಗೊತ್ತಿರಲಿಲ್ಲ, ಇನ್ನು ಮೈಸೂರಿನವರು ಅಂತ ಗೊತ್ತಿರಲಿಲ್ಲ ನನಗೆ. ಈ ವೀಡಿಯೋಸ್ಗಳನ್ನ ಮಾಮೂಲಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ನಮ್ಮ ಇವರ ತಂದೆ ಡೈರೆಕ್ಟ್ರು ಹಳೆ ಪರಿಚಯ, ರಾಜ್ಕುಮಾರ್ ಇನ್ಸ್ಟಿಟ್ಯೂಟಲ್ಲಿ ನಾವು ಬೆಂಗಳೂರಲ್ಲಿ ಚೆನ್ನೈಲಿ ಅಲಿಬೇಕಾದ್ರೆ ಅವರು ಕೂಡ ನಿರ್ದೇಶನ ಮಾಡ್ತಾಯಿದ್ರು. ಮಗನ ಹಾಕೊಂಡು ಸಿನಿಮಾ ಮಾಡ್ತೀನಿ ರವಿ ಅವರೇ ಅಂತಂದರು. ನಿಮ್ಮ ಮಗ ಯಾರು ಸರ್ ಅಂದೆ, ಪರಿಚಯ ಮಾಡಿಸಿದ್ರು. ಅವಾಗ ನನ್ನ ವಯಸ್ಸು ಒಳ್ಳೆ ಡ್ಯಾನ್ಸರ್ ಸರ್ ಇವರು, ಇವ್ರು ನಿಮ್ಮ ಮಗನ ಅಂದರೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಕಲಾವಿದರು ಅವಕಾಶ ಇದೆ ಅವ್ರಿಗೆ, ಬಟ್ ಇಲ್ಲಿಲ್ಲ, ಬೇರೆ ಕಡೆ ಇದೆ. ಬಟ್ ಇವರು ಶ್ರಮ ಯಾವ ರೀತಿ ಇತ್ತು ಅಂದರೆ, ಸರ್ ಸಿನಿಮಾ ನೀವು ಹೀರೋನ ಅಂದರೆ, ಇಲ್ಲ ಸರ್ ನಾ ಅಲ್ಲ, ನಾ ಅಪ್ಪ ಏನೋ ಹೇಳಿದರೆ ಮಾಡ್ತಾ ಇದ್ದೀನಿ ಅಂದರೆ ಅಷ್ಟು ಮುಗ್ಧತೆ ಇವ್ರದ್ದು. Cinema title.